ಇಲ್ಲಿ ನಮ್ಮ ಸಾಹಿತ್ಯ ಅದಾಳು. ಸಾಹಿತ್ಯಾಗ ನಾನು ಒಂದು ಕ್ವಶನ್ ಕೇಳ್ತೀನಿ. ಸಾಹಿತ್ಯ, ಒಂದು ಕ್ವಶನ್ ಕೇಳಿ ನಿಂಗ. ಕೇಳ್ರಿ ಏನ?
ನೋಡ್ರಿ.
ಹಾ, ನೋಡಿ ಇಲ್ಲಿ ಕೇಳ್ತೇನೆ, ಇಲ್ಲಿ ಕೇಳ. ನಿಂಗ ಅಡಿಗೆ ಮಾಡಕ್ ಬರ್ತೈತಿ? ಹಾ, ನೋಡಿ, ಅಡಿಗೆ ಮಾಡಕ್ ಬರ್ತೈತಿ ಅಂತ. ಆ, ನಿಂಗ ಏನ್ ಬರ್ತೈತಿ ಅಡಿಗೆ ಮಾಡಕ್? ಚಾ ಮಾಡಕ್ ಬರ್ತೈತಿ? ಚಾ ಹೆಂಗ್ ಮಾಡ್ತಾರ ಹೇಳಿ ನೋಡೋಣ. ಹಾ, ಏ ಪೂಜಾ ಅಲ್ಲಿ ಚಾ ಚಾ ಹೆಂಗ್ ಮಾಡ್ತಾರ ಹೇಳ. ಏ ನೋಡ್ರಲ್ಲ, ಆಕಿ ಚಾ ಮಾಡಂತ ಪೂಜೆ ಮಾಡತ್ತಾರ. ಸಾರು ಮಾಡಕ್ ಬರ್ತೈತಿ? ಸಾರು ಏನ್ ಏನೇನ್ ಹಾಕ್ತಾರ ಅದಕ್ಕ?
ತುಂಬಾನೇ
ಹಾ, ಏನ್ ಹಾಕ್ತಾರ? ಏನ್ ಜೋರ ಹೇಳು.
ಕೊಬ್ಬರಿ ಹಾಕಾರಂತಕ್ಕ.
ಯಾಕೆ ಹೇಳ್ತಾಳ? ಏನ್ ಹಾಕ್ತಾರ ಹೇಳಿ.
ಕೊಬ್ಬರಿ ಬಿಟ್ಟೆಲ್ಲ ಹಾಕ್ತಾಕ.
ಇಲ್ಲಿ ಕುಂತ ಹೇಳು, ಕುಂತ ಹೇಳ್ತಿ. ಹಾ, ಅಷ್ಟ್ ಚಂದ ಕುಂತ ಹೇಳ್ತಾಳ. ಸಾಯ್ದ ಏನ್ ಹಾಕ್ತಾರ ಸಾರಿ ಹೇಳ. ಹಾ.
ಉಳ್ಳಾಗಡ್ಡಿ ಮತ್ತ
ಹಾ, ಉಳ್ಳಾಗಡ್ಡಿ ಮತ್ತ? ಹಾ, ಮತ್ತೇನ?
ತೊಗರಿ.
ಬ್ಯಾಳಿ ಮತ್ತ?
ಬ್ಯಾಳಿ.
ಹಾ ಹಾ.
ಸಾಯ್ತಾನ
ಅನ್ನ ಮಾಡಕ್ ಬರ್ತೈತಿ? ಅನ್ನ ಮಾಡಕ್ ಬರ್ತೈತಿ? ಅನ್ನ ಹೆಂಗ್ ಮಾಡ್ತಾರ ಹೇಳೋ ಸಾಹಿತ್ಯ. ಅನ್ನ ಹೆಂಗ್ ಮಾಡ್ತಾರ ಹೇಳು.
ಹಿಂಗೆ ಕೆಂಪನೆ ಹಾಕುದು.
ಅನ್ನ ಅನ್ನ. ಹಾ.
ಇದನ್ನ ಹಾಕುದು.
ಹಾ.
ಬಟಾಟೆ ಹಾಕುದು.
ಬಟಾಟಿ ಹಾಕೋದು, ಅನ್ನ ಮಾಡೋದು ಹೊಡಾಕತ್ತಲ್ಲ ನೋಡ್ರಿ. ಅನ್ನ ರೆಸಿಪಿ ನೋಡ್ಕೊರೆ ಐತಿ. ಹಾ, ಹೇಳು. ಬಟಾಟಿ ಹಾಕೋದು, ಅನ್ನ ಹಾಕೋದು, ಮತ್ತ ಮತ್ತೇನ್ ಹಾಕ್ತಾರ? ಹಾ, ಅವತ್ ಮತ್ ಮಾಡಾತಿದಿಲ್ಲ ನೀನ? ಏ, ಮಾಡಾಕತ್ತಿದ್ದಿಲ್ಲ, ಮಾಡಾತಿದ್ದಿಲ್ಲ. ನಿಮ್ಮ ಮನ್ಯಾಗ ಯಾರು ಮಾಡ್ತಾರ ಅಡ್ಗಿ?
ಯಾರ ಕೊಡ್ರಿ ಯಾರ.
ಅಡ್ಗಿ ಯಾರು ಮಾಡ್ತಾರ ನಿಮ್ಮ ಮನ್ಯಾಗ?
ಅರುಟ.
ನಿಮ್ಮನೆ ಅಡ್ಗಿ ಯಾರು ಮಾಡ್ತಾರೋ?
ಇದು ನಿಮ್
ನಿಮ್ಮನೆ ಅಡ್ಗಿ ಯಾರು ಮಾಡ್ತಾರ? ಹಾ, ಅಡ್ಗಿ ಯಾರು ಮಾಡ್ತಾರ ನಿಮ್ಮ ಮನ್ಯಾಗ?
ಮತ್ತ ಫೋನ ಫೋನ್ ಅದು ಮಾತಾಡೋಣ.
ಏನಂತ?
ಫೋನ್ ಅದು. ಅಲ್ಲೇ ಒಂದ ಟಿವಿ ಬಾಜು ಬಂದ್ ಫೋನಿಂದ ಐತಕ್ಕ, ಅದನ್ನ ಬೀಚೆ ನಂಬರ್ ಹಚ್ಚಿ ಹಲೋ ಮಾತಾಡ್ತಾರಕ್ಕ.
ಎಲ್ಲಿ ಹಾಕೊಂಡೆ ಇಲ್ಲ
ಹೌದು,
ಅದನ್ನ ಮಾತಾಡ್ ಬಂದ.
ಮಾತಾಡ್ ನೋಡೋಣ, ಹೆಂಗ್ ಮಾತಾಡ್ತಿ?
ಹಲೋಪ್ಪ.
ಮಾತಾಡ.
ಹಲೋ ಅಪ್ಪಾಜಿ.
ಹಾ ಹಾ, ಜೋರ್ ಮಾತಾಡ.
ಏ, ಏನೇನ್ ತಗೊಂಡಿದ್ದೆ ನೀನು?
ಇದೇನಿದು? ಇದಕ್ಕೇನಂತಾರ ಇದಕ್ಕ?
ಅತ್ತ ಮ್ಯಾಲ ಹೋದ. ಅಜ್ಜ
ಏ ಅಪ್ಪಿ, ನಿಮ್ಗೆ ಕ್ವಶ್ ಅಲ್ಲ ಇದು.
ಜೂ ಮಾಡಕ್ ಬರ್ತೀಯ?
ಏ ಹೋಗ್ತಿ ಜೂ ಮಾಡಾಕ? ಏ ಏ ಸಾನು, ನಿಂಗೊಂದು ಕ್ವಶ್ ಇನ್ನೊಂದು ಇನ್ನೊಂದು ಕೇಳ್ತೇನ. ನಿಮ್ಮ ಮನ್ಯಾಗ ಹಾ ಕೊಡ್ತೇನೆ ತಡಿ, ಕೊಡ್ತೇನೆ ತಡಿ, ಹೋಗೋಣಂತ.
ಮಾ ಅಕ್ಕ ನಾನು ಬೇಕಕ್ಕ. ಅಕ್ಕ ನಾನು
ಹಾಂ ಹೋಗ್ಬಾ. ಏ ನೀರು ತೊಗೊಂಬಲ್ಲ, ಬಾಟಲ್ನಾಗ ನೀರು ತೊಗೊಂಬ ಅಂತ ಹೇಳಕ್ಕೆ. ಏ ಅಪ್ಪಿ, ನಿಮ್ಮನೆ ಅಡ್ಗೆ ಯಾರು ಮಾಡ್ತಾರೋ?
ನಮ್ಮವ್ವ
ಏನೇನು ಮಾಡ್ತಾರೆ ನಿಮ್ಮವ್ವ?
ಕಂಪನಿ ಮತ್ತ ಬತ್ತಾಟಿಯ ಮತ್ತ ಪಿಟ್ಟ
ಹಾಂ ಹಾಂ, ನೀ ತಿಂತಿ? ಏನಂತ ನೀ ತಿಂತಿ? ನಿಂಗೆ ತುಂಬ ಏನು ಇಷ್ಟ?
ಉಪ್ಪಿಟ್ಟಂಗ್ ಸೇರು ಅನ್ನಕ್ಕ.
ನಿಂಗೆ ಸೇರ್ತೈತಿ?
ನಮ್ ನಿನ್ನೆ ಬ್ಯಾರೆ ತಾರಿದಂತೆ.
ಬ್ಯಾರೆ?
ಬ್ಯಾರೆ ತಾರಿ.
ತಡಿ ತಡಿ, ಏನೋ ಅನ್ನತ್ತಾಳ, ಏನಂತ?
ಬ್ಯಾರೆ ತಾರಿ.
ಬ್ಯಾರೆ
ಬ್ಯಾರೆ ತಾರಿ.
ಏನಂತ್ಲೆ ಬ್ಯಾರೆದು?
ನಂಗೂ ಗೊತ್ತಿಲ್ಲಕ್ಕ. ಬ್ಯಾರೆ ತಾರಿ.
ಬ್ಯಾರೆ ತಾರಿ ಬ್ಯಾಳಿ ಸಾರ?
ಅಕ್ಕ ಬ್ಯಾ ಅಕ್ಕ ಟೆಡಸನ್ನ ಕೈಗೆ ಅಂಟಸ್ಕೊಂಡ ತಾರಿ.
ಹ್ಮ್, ಎಂತ ಸಾರು?
ತಾರಿ.
ಏನಂತ್ಲೆ?
ಏನೋ ತಾರಿ ಒತ್ತಾರ. ತಾರಿ ಒತ್ತಾರ.
ಏನಂತ ನಂಗೆ ಗೊತ್ತ?
ತಾರಿ ಒತ್ತಾರ.
ಹಾ,
ತಾರಿ ಒತ್ತಾರ. ಮಾ ಪೆಟ್ಟ
ಮಾ ಬೇಕು ಬರ್ತಾರ ತಡಿ, ತಗೊಂಬರಕತ್ತಾರ ಕುಡಿ ಅಂತಿ. ಆಗ್ಲೇ ಹೋಗಿದ್ದಿಲ್ಲ, ಮತ್ತೆ ಏನ್ ಮಾಡ ಬಂದಿ?
ಇದು
ಜೂ ಅಷ್ಟ ಮಾಡ ಬಂದಿ? ನೀರ್ ಕುಡಿಲಿಲ್ಲ? ತಿಂದ್ ಮಂದಿ ಹೋದಿಲ್ಲ ನೀನ್? ಚುಮ್ಮರಿ ತಿಂದ್ ಮಂದಿ ಹೋದಿಲ್ಲ? ಸುಳ್ಳು ಹೇಳ್ತಾಳಿಕಿ, ಚುಮ್ಮರಿ ಚಾ ಕುಡ್ದು ಬಂದಿ ಇಲ್ಲ?
ಇರುತ್ತಾ.
ಸುಳ್ಳು ಹೇಳ್ತೀನಿ, ಕುಡ್ದು ಬಂದಿ ನೀನು.
ನಮ್ ನನ್ ಟಮಾಟೊ ಹಂಗಕ್ಕ. ಆ ನಾ ವಾರ ಅಂಗಡಿ ಹೊಡ್ಡು ಅಕ್ಕ.
ಹ್ಮ್
ಅವನ ತರಬಾರ್ದು ಬಿಡ್ತಾವಕ್ಕ.
ಹ್ಮ್
ಅತ್ತೆ ಮತ್ತೆ ಮಂದ ಬಿಡ್ತಾವಕ್ಕ. ಆ ತೂತಿರ್ತಾವಕ್ಕ ಅಲ್ಲೇ.
ಅಲ್ಲ ಏ ಸಾಹಿತ್ಯ, ಸಾಹಿತ್ಯ ನಿಮ್ ತಮ್ಮ ಏನ್ ಮಾಡಾತನ?
ನಮ್ಮ ತಮ್ಮ ತಾವೇ ಅಂತಂತರಿ.
ಹಾ,
ತಾವೇ ಅಂತಂತರಿ.
ಏನಂತ?
ತಾವೇ ಅತ್ತ.
ಹಾ,
ತಾವೇ ಅತ್ತ.
ಆಟಾಡತಾನೋ?
ಅತ್ತ.
ಏನ್ ಆಟಾಡತಾನ?
ಕಾವ್ಯ ಅಕ್ಕ ಕಡೆ ಅದ ಅಂತಕ್ಕ.
ಕಾವ್ಯಾಕ ಕಡೆ ಅದಾನು?
ಅಕ್ಕ ಹಿಂಗೆ ಎಟ್ಕೊಂಡ್ ಕುಂತ ಬಿಡ್ತಾನಕ್ಕ, ಅಲ್ಲೇ ಕುಂತ ಬಿಡ್ತಾನಕ್ಕ.
ಅಲ್ಲೇ ಇರ್ತಾನ ಬರೇ?
ಅವ್ರ ವಾಡ ಕರ್ಕೊಂಡು ಹೋಗಂಗಿಲ್ಲಕ್ಕ.
ಹೌದು, ತಡಿ ಸಾಹಿತ್ಯ, ನಿಂಗ ಕೇಳಾತೇನೆ ನಾನು. ಅದ್ ಬಿಡ್ತಿಲ್ಲೋ ನೀ?
ಅಕ್ಕ ಬಡಿ. ಆ ಶಂಭೋ ಶಂಭೋ ಶಂಭೋದ.
ಇಲ್ಲೇ ಯಾರ್ದಾರ ಇಸ್ಕೊ. ಪೆನ್ಸಿಲ್ ಕೊಡ್ರಿ ಯಾರಾದ್ರ ಅವನಿಗೆ.
ನಿನ್ನ ನಿನ್ ತಂಬು ಐತಿ.
ಕೈ ಇಸ್ಕೊಡ್ತೇನೆ ಕುಂದ್ರ.
ನಂದ ಅಳದ ಅದೊಂದು.
ಯಾರು ಇವ್ರು?
ಇವ್ರತ್ತ.
ಯಾರವ್ರು?
ಅತ್ತ.
ಅಜ್ಜ? ಯಾ ಅಜ್ಜ?
ಮುತ್ತಜ್ಜ.
ನಿಮ್ಮ ಅಜ್ಜ ಎಲ್ಲಿದಾರ? ನಿಮ್ಮ ಅಜ್ಜ ಎಲ್ಲದಾರ ತೋರ್ಸು.
ಏ ದೀಡಜ್ಜ ದೀಡಜ್ಜ. ಇವತ್ತ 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 ಎಲ್ಲ ಅಜ್ಜ.
ಯಾರವ್ರು? ಯಾರವ್ರು ಸಾಹಿತ್ಯ?
ಎದಾತ
ನಿಮ್ಮ ಅಜ್ಜ ಎಲ್ಲದಾರ ತೋರ್ಸು.
ಇದು ಅತ್ತ ಇದು ಅತ್ತ ನಮ್ಮತ್ತ ಇದು.
ಇದು ನಿಮ್ಮ ಅಜ್ಜ? ನಿಮ್ಮ ಅಪ್ಪ ಎಲ್ಲದಾರ ತೋರ್ಸು.
ನಮ್ಮಪ್ಪ ನಮ್ಮಪ್ಪ ಅಂದಿದ.
ಎಲ್ಲದಾರ?
ನಮ್ಮಪ್ಪ ಅಂದಿದ.
ಹೌದಾ? ನಿಮ್ಮ ಮಮ್ಮಿ?
ನಮ್ಮ ಮಮ್ಮಿ.
ನಿಮ್ಮ ಮಮ್ಮಿ? ನಿಮ್ಮವ್ವ? ನಿಮ್ಮವ್ವ?
ನಮ್ಮ ಅವ್ವ.
ಹೌದು. ನಿಮ್ಮ ಅಜ್ಜ? ನಿಮ್ಮದ ನಿಮ್ಮ ತಮ್ಮ?
ನಮ್ಮ ತಮ್ಮ.
ನೀ ಎಲ್ಲಿದ್ದಿ?
ನೀರು.
ನೀರ್ ತರ್ಲಿಲ್ಲ? ಇರ್ಲಿ ಬಾ, ಆಮೇಲೆ ಕಳಿಸ್ತೇನಂತ.
ನಾನು
ಆ
ನಾನು
ಮತ್ತೆ ಯಾಕೆ ಕುಡ್ದು ಬಂದಿಲ್ಲ? ನಿಮ್ಮ ಮನೆ ಹೋಗಿದ್ದಿಲ್ಲ?
ನಾನು ಉದ್ದಕ್ಕೆ ಕುಡಿದ ಬಂದೆ ಅಕ್ಕ.
ಏನಂತ?
ನಾನು ಕುಡಿದ ಬಂದೆ ಅಕ್ಕ.
ಅದಕ್ಕೆ ನಿಂಗೂ ಬೇಕಾ ನೀರು? ಹ್ಞೂ.
ನೋಡ್ರಿ, ಇವ್ರಿಗೆ ನೀರ್ ಬೇಕಾಗ್ಯಾವ. ಒಂದಕ್ಕೆ ಹೋದಾಗ ಕುಡು ಬಂದಿಲ್ಲಂತ್ರಿ.
ಏನದ ಪೆನ್? ಏನ್ ಮಾಡ್ತಾರ ಅದರಿಂದ?
ತುಂಡ ಹಿಂದೆ ಮಾರು ಬಂದ, ಹಿಂಗ್ ಮಾರೋಟ ಬಂದ, ಮಾಡಿ ಹಿಂಗ್ ಮಾರು ಬಂದ, ಹಿಂಗ್ ಮಾಡಿ ಹಿಂಗ್ ಮಾರೋದಂತ.
ಹಾಂ ಹಾಂ ಹೌದು. ಏ ಅವತ್ತಲ್ಲಿ ಯಾರೋ ಜಗಳ ಆಡತ್ತಿದ್ರು ನೋಡಿದೀನಿ.
ಹೌದಕ್ಕ.
ಅಲ್ಲಿ ಯಾರೋ ಜಗಳ ಆಡಕತ್ತಿದ್ರು
ದಿನ ನಮ್ಮಪ್ಪ ಊರು ಹೋದ.
ಅವತ್ತೆಲ್ಲ ಜಗಳ ಆಡ್ತಿದ್ರು ನೋಡಿದ್ದೀನಿ.
ಯಾರ?
ಅಲ್ಲಿ ಯಾರೋ ಆಡತ್ತಿರ್ಲಿ, ಯಾರವ್ರು? ಏ ಅಲ್ಲಿ ಯಾರೋ ಆಡತ್ತಿರ್ಲಿ, ಯಾರು ಆಡತ್ತಿದ್ರು? ಯಾರು ಆಡತ್ತಿದ್ರು ಅಲ್ಲಿ?
ಸಾಹಿತ್ಯ ಮತ್ತ ಅಜ್ಜ.
ಏ ಅಲ್ಲಿ ದೊಡ್ಡ ಜಗಳ ಆಡತ್ತಿದ್ರು. ಯಾರ ಯಾಕೆ ಆಡತ್ತಿದ್ರು ಸಾಹಿತ್ಯ ಅವರು?
ಹೌದು.
ಹಾ, ಗೊತ್ತಿಲ್ಲ ನೀಗ? ಮ ನಿಂತ್ ನೋಡಾತಿದ್ದಿಲ್ಲ ನೀನು? ಏ ನಿಂತ್ ನೋಡಾಕತ್ತಿದ್ದಿಲ್ಲ ನೀ? ಯಾಕೆ ಆಡತ್ತಿದ್ರ ಅವ್ರು?
ಯಾವ ನಂದ
ಹೌದಾ?
ಬಾಳ ಅಂತಕ್ಕ.
ನೋಡು ಹೆಂಗ್ ಮಾಡ್ತಾಳ ಈಕಿ. ಕೊಡ ಅನ್ನಂದದ ಮಕ್ಕೊಂಡಿ. ಯಾ ಸ್ಟೈಲ್ ಅದ? ಅಬ್ಬಬ್ಬ, ಯಾ ಸ್ಟೈಲ್ ಅದು? ಸ್ಟೈಲ್ ಅದ
ನಂಗೂ ಆಟ ಬರ್ತೈತಕ್ಕ ಅದು.
ನಿಂಗ ಅದ ಬರ್ತೈತ್ ತಗೋ. ಏಯ್ ಸ್ಟೈಲ್ ಅದದ? ಯೋಗಾಸನ ಮಾಡಾತೀನಿ.
ನಾ ಏನ್ ನೋಡಿಲ್ಲಕ್ಕ, ಈ ಮಾಡೋದಕ್ಕ ಹಿಂಗ್ ಮಾಡ.
ಏನ್ ಸ್ಟೈಲ್ ಅದು? ಎಕ್ಸರ್ಸೈಸ್ ಮಾಡತ್ತಾಳ. ವಾವ್ ವಾವ್ ವಾವ್, ನೋಡ್ರಿ ಜಿಮ್ ಮಾಡತ್ತಾಳ ಆಕಿ. ನೋಡ್ ಕಲೀರಿ ಹೆಂಗ್ ಮಾಡತ್ತಾಳ. ಯಾರು ಕಲಿಸ್ಕೊಟ್ರ ಸಾಹಿತ್ಯ? ಏ ಸಾಹಿತ್ಯ, ಏ ಸುಮ್ನಿರ್ಲೆ ನೀ. ಸಾಹಿತ್ಯ ಯಾರ್ ಮಾಡ್ತಾರ? ಮನ್ಯಾಗ ಮಾಡ್ತಾರ ಇದನ್ನ? ಯಾರ್ ಮಾಡ್ತಾರ? ಯಾರ್ ಮಾಡ್ತಾರ್ಲಿ?
ನಮ್ಮ ಅತ್ತಾಗ ಕಲಿಸ್ಕೊಡ್ತಾನಕ್ಕ, ದಿನ ದಿನ
ನಿಮ್ಮ ಅಜ್ಜ? ನಿಮ್ಮ ಅಜ್ಜ ಮಾಡ್ತಾರ ಮನ್ಯಾಗ?
ಕಲಿಸ್ಕೊಡ್ತಾರ.
ಹೌದು. ನಿಂಗ್ ಬರ್ತೈತಿ?
ಹ್ಮ್ ಏನ್ ನೋಡಿಲ್ಲಕ್ಕ.
ಎಲ್ಲ ಬರ್ತೈತಿ ನಿನಗೆಲ್ಲ? ಬರ್ತೈತಿ ಮಾಡಾಕ?
ನಿನಗೆಲ್ಲ ಮಾಡಕ್ ಬರ್ತೈತಿ? ಮಾಡಿ ನೋಡೋಣ, ಮತ್ತೇನು ಬರ್ತೈತಿ? ಅಯ್ಯೋ ಅಯ್ಯೋ, ಆಕಿ ಸ್ಟೈಲ್ ನೋಡಕ್ಕಿದೆ. ಮತ್ತ ಹಾ, ಮತ್ತೆಂತ ಸ್ಟೈಲ್ ಇನ್ನೊಂದ್ ತೋರ್ಸು, ಇನ್ನೊಂದ್ ಸ್ಟೈಲ್ ತೋರ್ಸು. ಈ ಕಡೆ ತಿರುಗ್ಬೇಕು, ಈ ಕಡೆ ತಿರುಗ್ಬೇಕ, ಈ ಕಡೆ ತಿರುಗ್ಬೇಕ. ಮತ್ತೊಂದ್ ಸ್ಟೈಲ್ ತೋರ್ಸು. ಹಾ, ಅಬ್ಬಾ ಅಬ್ಬಾ. ಮತ್ತ ಮತ್ತ
ಆದ ಕಾದ
ಹಾ ಅದಾಗೈತಿ. ಮತ್ತ ಅಷ್ಟನಾ? ಅರೆ ಅರೆ, ಭಾರಿ ಚಲೋ ಕಲ್ತಿ ಬಿಡವ. ಮತ್ತೇನ್ ಮಾಡ್ತಿ ಮನ್ಯಾಗ? ಕೆಲ್ಸ ಏನೇನ್ ಮಾಡ್ತಿ?
ಫೋನ್ ಮಾಡ್ತೇನ,
ಫೋನ್ ನೋಡ್ತೀಯ? ಮತ್ತ
ಮತ್ತೆ ಟಿವಿ ಮಾಡ್ತೇನ,
ಏನ್ ಮಾಡ್ತಿ?
ಟಿವಿ ನೋಡ್ತೇನ. ಮತ್ತೆ
ಟಿವಿ ನೋಡ್ತಿ. ಮತ್ತ
ಐ ಬಂದ
ನೀ ಬಂದಿ ಇಲ್ಲ ಅದ್ರಾಗ? ಮತ್ತೇನ್ ನೋಡ್ತಿ? ಅದ್ ಬಿಡಲ್ಲ, ಮತ್ತೇನ್ ಮಾಡ್ತಿ ಹೇಳ? ಮನ್ಯಾಗ ಏನಾರ ಕೆಲ್ಸ ಮಾಡ್ತಿ?
ಅಕ್ಕ
ಏನ್ ಕೆಲ್ಸ ಮಾಡ್ತಿ?
ಒಂದ್ ಐದಿನ ಆತುಡು ಫೋನ್ ಆತುಡು, ಮತ್ತೆ ಗಾಡಿ ಆತುಡು, ಮತ್ತೆ
ಹಾ ಹಾ ಏನಂತ? ಹಾ, ನೀ ಮಮ್ಮಿ ಹೆಲ್ಪ್ ಮಾಡ್ತಿ?
ಗಾಡಿ ಹಸೋದಂತಕ, ಫೋನ್ ಹಚ್ಚೋದಂತಕ, ಮತ್ತ
ಅಕ್ಕ ಊರಾಗ ಜಿಪ್ ತಂದೆ ಅಕ್ಕ, ಆಡ್ಕೊಂತ ಕುಂತ ಬಿಡ್ತೀವಿ ಅಕ್ಕ.
ಏ ಇಲ್ಲಿ ನೋಡಿಲ್ಲಿ, ಇದು ನಿಮ್ಮ ಮನೆ ನಿಮ್ಮ ಮಮ್ಮಿ ಹೆಲ್ಪ್ ಮಾಡ್ತಿ ಅಡ್ಗಿಗೆ? ಏನ್ ಹೆಲ್ಪ್ ಮಾಡ್ತಿ ಸಾಹಿತ್ಯ? ಏನ್ ಹೆಲ್ಪ್ ಮಾಡ್ತೀನಿ ನಿಮ್ಮ ಮಮ್ಮಿಗೆ ಹೇಳೇ? ಇಷ್ಟ ನಿಂದ ಹೆಲ್ಪ? ಇಷ್ಟ ಅಷ್ಟ? ಬಾಯ್ ಹೇಳಿ ಇವ್ರಿಗೆ, ಬಾಯ್ ಅನ್ನ. ಏ ಇವ್ರಿ ಬಾಯ್ ಅನ್ನ ಇವ್ರಿಗೆ ಮತ್ತೆ ಫೋನ್
ಅದು ಏನ್ ಮಾಡತ್ತಿ ಏನ್ ಮಾಡತ್ತಿ?
ಯಾರೇ?
ಹಾ ಬರ ಏ ಏ ಗಾಡಿ ಹತ್ತೋತೇನ್ ಚೂರಪ್ಪ.
ಹಾ ಬಾಯ್ ಅನ್ನ ಇಲ್ಲಿ ಹೇಳಿ ಇವ್ರಿಗೆ, ಬಾಯ್ ಅನ್ನ. ಏ ನೋಡ್ಲಾ, ಬಾಯ್ ಅನ್ಲಾ ಇಲ್ಲಿ ನೋಡಿಲ್ಲ ಸಾಹಿತ್ಯ, ಬಾಯ್ ಅನ್ನ.
ಸಿಗಿಲ್ ಸಿಗಿಲ್
ಏನು
ಏನೋ ಮಾಡತ್ತಾಳಕ್ಕೆ ಕಂಟಿ ಓಡ್.
ನೋಡಿ ಫ್ರೆಂಡ್ಸ್,
ಏ ಈಗ ನಾವು ಒಂದ್ ಗೇಮ್ ಆಡತ್ತೀವ್ರಿ. ಏನಂತಂದ್ರ ಏನ್ಲೇ ಇದ?
ಚಕ್ಕಾಪ ಕಚ್ಚ ಕಣ್ಣ ಮುಚ್ಚೆ ಕಾಡೆ ಗುಡೆ ಉತ್ತಿನ ಮುತ್ತೆ ಎಲ್ಲರ ಮುದ್ದೆ.
ಹಾ ಹಾ, ಕಣ್ಣ ಮುಚ್ಚ ಗಾಡೆ ಹುಡ ಆಡತ್ತೀವಿ ನೋಡ್ರಿ. ಇಲ್ಲಿ ಯಾರ್ಲೆ? ಹಾ, ನೀ ಪಾರು, ಎಲ್ಲಾರು.
ನಾ ಪಾರು, ಎಲ್ಲಾರು ಪಾರದೋಕ, ಎಲ್ಲಾರು ಪಾರು.
ಹಾ, ಎಲ್ಲಾರು ಪಾರಾಗ ಆಗ್ಲೇನ ಹಾಕೊಂಡಾರ ಅವ್ರು.
ಈಕಿ ಚೋರಿಗ ದಿಯಾ
ಈಗ ಇಕ್ಕಿ ದಿಯಾ ಅದಾಳ್ರಿ. ಈಕಿ ದಿಯಾ, ಈಕಿನ ಹೆಸರು ದಿಯಾ. ಈಕಿ ಚೋರಿ ಆಗ್ಯಾಳ್ರಿ.
ದಿಯಾ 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 ಚೋರಿ.
ಈಕಿ ಚೋರಿಗಳ. ಈಕಿನ ಹೆಸರು ಸಾನು.
ಅವ್ರ ತಂಗಿ
ಇವ ಅಭಿಷೇಕ, ಇವನ ಕೃಷ್ಣ, ಕೃಷ್ಣರಾಜ್ ಒಡೆಯರ್ ಅವರು. ಇವರು ತೇಜಸ್, ತೇಜಸ್. ಆಮೇಲೆ ಇವರು ಸಾಹಿತ್ಯ. ಆಮೇಲೆ ಇವ್ರು ಯಾರಂದ್ರ ಅದ್ವಿತ್ ಅವರು, ಅವ್ರ ಜಾನು ಅವರು, ಇವ್ರ ಆದ್ಯ ಅವರು.
ಆದ್ಯ ಅವರು.
ಹ್ಮ್ ಇದ ನಾನು ಟ್ಯೂಷನ್ ಹೇಳಕ್ಕೆ ಸೌಂದರ್ಯ ಅಂತ.
ಈಗ ಕುಂದ್ರಿ ಎಲ್ಲರೂ. ಸ ಏ, ಎಲ್ಲರ ಹೆಸರು ನೆನಪದಾವು? ದಿಯಾ, ದಿಯಾ ಕೇಳಕತ್ತೇನ.
ನನ್ನ ಹೆಸರೇನು?
ದಿಯಾ, ದಿಯಾ, ಎಲ್ಲರ ಹೆಸರು ನೆನಪದಾವು?
ಹಿಂಗ್ ಕೈ ಮಾಡಿ ಹೇಳ್ಬೇಕನ್ನಿ.
ಆ ಹೇಳ, ಇವ್ರ ಹೆಸರೇನು? ಒಂದ್ಸರಿ ಇದನ್ ಮಾಡ್ಕೊ, ಹೇಳು ಒಂದ್ ಹೆಸರು ಹೇಳ ಯಾರು. ಈಕಿನ ಹೆಸರೇನ?
ಸಾನು.
ಹಾ.
ಅವನ
ಅಬ್ಬು ಕೃಷ್ಣ.
ಹ್ಮ್.
ನಾ ತೇಜಸನ್ನ ತೇಜಸನ್ನ ಜಾನು.
ಅದ್ವಿತ್.
ಅವಿತ.
ಸಾಹಿತ್ಯ ಆದ್ಯ ಗೊತ್ತೈತ್ಲೋ? ಹಾ ಹಾ. ಈಗ ಇಷ್ಟ ಚೆನ್ನಾಗಿ ನೋಡ್ಕೊಂಡು ಎಲ್ಲಾರು ಹಿಂಗ ಕುಂತೀರಿ? ಹಾ, ಎಲ್ಲಾರು ಹಿಂಗ ಕುಂತೀರಿಲೋ?
ಅಕ್ಕ.
ನೋಡ್ಕೊ ಎಲ್ಲಾರ್ನು. ಆ ಈಗ ನಾನು ಕಣ್ಣು ಮುಚ್ತೀನಿ. ಈಗ ಸಾಹಿತ್ಯ ಕಣ್ಣು ಮುಚ್ತೀನಿ. ಕಣ್ಣು ಮುಚ್ಚಿ ಆ, ಎಲ್ಲ ಈಕಿ ಸಾರಿ, ಏನ್ ಈಕಿ ಹೆಸರು?
ಅಕ್ಕ. ಬಂದ ಅಕ್ಕ.
ಹ್ಮ್, ದಿಯಾಗ.
ಬಂದಾತಕ್ಕ.
ಏ ಮುಚ್ಕೊಂಡ್ ಕುಂದ್ರಲೇ ಇದಕ್ಕ. ಹಾ, ಆಗಿಲ್ಲದ. ಆ ಹೇಳಿನಾ? ಹಾ, ಕಣ್ಣು ಮುಚ್ಚೇನೀಗ. ಆ ಎಲ್ಲಾರು ನೋಡ್ರಿ, ಅಡ್ಕಿ ಕೊಡ್ತೀನಿ. ಎಲ್ಲಾರು ಅದ್ದ ಅದ್ದಲ್ಲಿ ಬಿದ್ದಲ್ಲಿ ಆಗ್ರಿ ಇದ್ರಲ್ಲೇ ಅದ. ಹ್ಮ್,
ಅಯ್ಯೋ ಅಯ್ಯೋ ಅಯ್ಯೋ,
ಆತು. ಹಾ, ದಿಯಾ,
ಕೈ ಹಿಡಿಯಕ್ಕ ಹಿಂಗ.
ದಿಯಾ, ಆ, ದಿಯಾ ಕ್ವಶನ್ ಈಗ. ದಿಯಾ ನೋಡ, ಇವ್ರ್ ಬಿಟ್ಟು ಇವ್ರ್ ಬಿಟ್ಟು ಇವ್ರ ಯಾರು? ಹೆಸರು ಹೇಳ.
ಆದ್ಯ.
ಆದ್ಯ ಹೋಗು ನೀ ಬಚ್ಚಿ ಚೋರ ಆದಿ.
ಚೋರ.
ಆದ್ಯ ಫಸ್ಟ್ ನೀ ನೋಡ್ಕೊಂಡಿ, ನೀ ಔಟ್ ಹೋಗ. ನಡಿ ನಡಿಲೆ.
ಹೌದಕ್ಕ.
ಏ ಬಾಲೆ.
ಬಂದ.
ಈಕಿ ನೋಡೆ, ಎಲ್ಲಾರು ಹಿಂಗ ಕುಂತಿರಿಲೋ? ಹಾ, ಈಗ ನೋಡ್ಕೊ ಎಲ್ಲಾರು ಎಲ್ಲಿ ಕುಂತಾರಂತಂದ. ಹಾ, ಒಂದ ನಿಮಿಷ ತಡಿ. ಏ ಅರ್ಬಿ ಕಟ್ಲಿಲ್ಲ, ನಾ ಅರ್ಬಿ ಕಟ್ಟಿಲ್ಲ ನಂಗೊಂದ್ ನೆನ್ಪಿಲ್ಲ.
ಹಾ, ಕರ್ನಾಟಕ.
ಕಾಣ್ತತೆ ಇಲ್ಲದಿಲ್ಲ, ಸುಳ್ಳು ಐತಿ ಇವತ್ತ.
ಇಲ್ಲಕ್ಕ.
ಹಾ, ಅಡ್ಗೆ ಕೊಡ್ತೇನೆ. ಅದು ಬಿದ್ಲಿಲ್ಲ, ಅದ್ಲ ಬದ್ಲೆ ಆಗ್ರಿ. ಹಾ, ಇಲ್ಲ ಅದ ಬದ್ಲೆ ಆದ್ರಿ. ಹಾ ನೋಡ್ರಿ ಇಲ್ಲಿ, ಇವ್ರ್ ಬಿಟ್ಟು ಇವ್ರ್ ಬಿಟ್ಟು ಇವ್ರು ಯಾರು?
ಇಲ್ಲಕ್ಕ. ಅಭಿಷೇಕ್ ಅಣ್ಣಕ್ಕ.
ಟಾಪ ಹೋಗ ಅಭಿಷೇಕಣ್ಣ.
ಅಭಿಷೇಕನ್ನ ಹೋಗ, ಅಭಿಷೇಕನ್ನ ಹೋಗ. ಇವ್ರ್ ಬಿಟ್ಟು ಇವ್ರ್ ಬಿಟ್ಟು ಇವ್ರು ಯಾರು?
ಕೃಷ್ಣ ಅಣ್ಣ.
ಕೃಷ್ಣ ಅಣ್ಣ ಹೋಗ. ಇವ್ರ್ ಬಿಟ್ಟು ಇವ್ರ್ ಬಿಟ್ಟು ಇವ್ರು ಯಾರು?
ದಿಯಾ.
ದಿಯಾ ಹೋಗ. ದಿಯಾ, ಏ ದಿಯಾ, ಏ ದಿಯಾ ನೀ ಹೋಗ.
ನನ್ನ ಕಡೆ ಯಾವ
ಇವ್ರ್ ಬಿಟ್ಟು ಇವ್ರ್ ಬಿಟ್ಟು ಇವ್ರು ಯಾರು?
ಹೋಗ ಹೋಗ ಅಡಿಗೆ ಹೋಗ.
ಸಾನು.
ಏ ಸಾನು ಹೋಗ್ ನೀ.
ಹೋಗ.
ಇವ್ರ್ ಬಿಟ್ಟು ಇವ್ರ್ ಬಿಟ್ಟು ಇವ್ರು ಯಾರು?
ಅದ್ವಿತ್.
ಆ ಅದ್ವಿತ್ ಹೋಗ್ಲೆ.
ಅದ್ವಿತ್.
ಹೆಂಗ್ ಬರ್ತಾನೆ ನಿಮಗ?
ಇವ್ರ್ ಬಿಟ್ಟು ಇವ್ರ್ ಬಿಟ್ಟು ಇವ್ರು ಯಾರು?
ಬರ್ಬೇಕಲ್ಲ ಯಾರು.
ಜಾನು.
ಜಾನು ಹೋಗು. ಏ ಜಾನು, ಏ ಜಾನಿ,
ಜಾನಿಯ, ಏ ಜಾನಿ ಕೂಡಿ ಓಡ ಓಡ ಓಡ.
ಹೋಗು, ಓಡು. ಹಾ, ಇವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರು? ತೇಜಸ್ ಅಣ್ಣ ಹೋಗು ನೀ. ಓಕೆ, ಎಲ್ಲರೂ ಹೋದ್ರು. ಇವಾಗ ನಾನು ಕ- ಬಿಡ್ತೇನಿ, ಎಲ್ಲಾರನ್ನು ಹುಡುಕ್ಬೇಕಾ? ಹಾ, ಹೋಗ್ ಹುಡುಕ್.
ಅಯ್ಯೋ.
ಹುಡುಕ್ ಹೋಗಿ ಎಲ್ಲರೂ ಎಲ್ಲರೂ.
ನಾನೊಬ್ಬ ಮುಚ್ಕೋಬೇಕಲ್ಲಕ್ಕ.
ಇಲ್ಲಿ ಡುಬ್ಬ ಡುಬ್ಬ ಹೋದ್ಲು. ಹೇಳಿಲ್ಲ ಹೇಳಿಲ್ಲ ಅಕ್ಕೆ. ಹ್ಞೂ ಆತ. ಹೇಳಿಲ್ಲ. ಸೋತ್ಲ ಸೋತ್ಲು.
ಹಾ,
ಅಭಿಷೇಕಣ್ಣ ಸ್ಟಾಪ್.
ಪೈಲ ಯಾರು ಸ್ಟಾಪ್ ಮಾಡಿದ್ದೀನಿ? ಸಾನುನ ಅದ್ವಿತ, ಅದ್ವಿತ್ ಬಾಯ್ನ ಅದ್ವಿತ ಹನುಮುರ್ಕ.
ಹಾ, ಅದ್ವಿತ.
ಬಡ್ಲ ಬಡ್ಲಿ ಆಗ್ಲಿ, ಬಡ್ಲಿ.
ಹಾ, ಅದ್ವಿತ್ ಹಿಡ್ಕೊಲೆ. ಸರಿಲೆ ಆ ಕಡೆ ಅದ್ವಿತ್.
ಏ ಗಪ್ಪಕ್ಕ ಅಕ್ಕ, ಅರ್ಬಿ ಅಕ್ಕ, ಗಪ್ಪ ಅರ್ಬಿ ಕಟ್ತೀನಿ ಗಪ್ಪ.
ಅರ್ವಿ ಕಟ್ಟಲೆ. ಏ ಸರಿಲೆ ಆ ಕಡೆ.
ಅರೆ ಮುಟ್ಟದ ತೋರಿ ತನ್ನ ನಮ್ಗೆಲ್ಲ ಕಣ್ಣ ಮುಚ್ಚ ಗಾಡಿ
ಏ ಕಾಣತೈತ್ಲೆ ಇದ. ಹೆಂಗ ಹಿಂಗ್ ಹಿಡ್ಕೊಲೆ, ಹಿಂಗ್ ಕಾಣೋದಿಲ್ಲ, ಕಟ್ಟಬೇಡ್ಲೆ, ಹಿಂಗ್ ಹಿಡ್ಕೊಲೆ.
ಕಟ್ಟೋಂಗ ಪಕ್ಕ ನೀ.
ಏ ಪ್ಯಾಕ್ ಮಾಡ್ತೀಯ ಇಲ್ಲಿ?
ಮರಿ
ಅವನೇ ಫುಲ್ ಪ್ಯಾಕ್ ಪ್ಯಾಕ್ ಆದನ ಅದ್ವಿತ ನೋಡಿಲಿ.
ಗಪ್ ನೀ ಕಾಣುದಿಲ್ಲ.
ಯಾವ?
ಆ ನಿಮ್ಮ ಮಗನೇ ಭೀಮಾ.
ಏ ಸಾಕ್ ಬಿಡ್ಲೆ ತೇಜ.
ಏ ಒಂಡಕನೆ
ಹಾ, ಏ ಕುಂದ್ರ ಹೋಗ್ರಲ್ಲ ಇಲ್ಲಿ.
ಹಾ.
ಹಾ, ಎಲ್ಲಾರು. ಹಾ, ಅದ್ಲಿ ಬಿದ್ಲಿ ಆಗ್ರಿ, ಅಡ್ಗೆ ಕೊಡ್ತಾರಂತೆ. ಅದ್ಲಿ ಬಿದ್ಲಿ ಆಗ್ರಿ ಎಲ್ಲಾರು ಎಲ್ಲಾರು. ಹಾ, ಕುಂದ್ರಿ ಕುಂದ್ರಿ ಕುಂದ್ರಿ.
ಹಾ, ಇವ್ರು ಬಿಟ್ಟು ಇವ್ರು ಯಾರ?
ಆ, ಇವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರು?
ಆ ಕೃಷ್ಣಣ್ಣ.
ಕೃಷ್ಣನ ಕೃಷ್ಣನ ಓಡ, ಕೃಷ್ಣನ ಪಟ್ನ ಹೋಗ.
ಕೃಷ್ಣನ ಓಡೋಗು. ಹೋಗೋ, ಇಲ್ಲೇ ಹೋಗೋ.
ಆ ಇವ್ರು ಬಿಟ್ಟು ಇವ್ರು ಯಾರ?
ದಿಯಾ.
ದಿಯಾ ಹೋಗ ದಿಯಾ.
ಅದ್ಯಾ ಓಡ. ಆ ಇವ್ರು ಬಿಟ್ಟು ಇವ್ರು ಯಾರ?
ಅಪ್ಪಣ್ಣ.
ಏ ಅಬ್ಬು ಹೋಗು.
ಆ ಓಡ ಅಬ್ಬು ಓಡ. ಆ ಇವ್ರು ಯಾರ?
ಅದೇ.
ಅದೇ ಓಡ. ಇವ್ರು ಬಿಟ್ಟು ಇವ್ರು ಯಾರ? ಸಾಹಿತ್ಯ. ಸಾಹಿತ್ಯ ಓಡ, ಸಾಹಿತ್ಯ ಓಡ.
ಸೈತ್ಯ ಹೋಗು.
ಇವ್ರು ಬಿಟ್ಟು ಇವ್ರು ಯಾರ?
ಅದೇ.
ಅದೇ.
ಆ, ಹೋದ ಅದೇ ಅದೇ ಹೋಗು.
ಅದೇ ಓಡ ಸಾಹಿತ್ಯ ಓಡ, ಅದೇ ಓಡ
ಓಡ್ಲೆ ಓಡ.
ಸತ್ಯ.
ಏ ಓಡೇಕೆ ನಾಟಕ.
ಅದೇ.
ಓಡ ಓಡ.
ಅದೇ.
ಇವ್ರು ಬಿಟ್ಟು ಇವ್ರು ಯಾರ?
ಅದೇ.
ಅದೇ ಅಂತ ಅಂದಿಲ್ಲ ನೀ.
ದಿಯಾ.
ದಿಯಾ ಓಡ, ದಿಯಾ ಓಡ.
ಹಾ, ಓದ್ಲೆ ದಿಯಾ, ಓದ್ಲೆ ಓಡ್ಲೆ ನೀ.
ಹಂಗಪ್ಪ ನಾನೊಪ್ಪ ಓಡ್ತೇನೆ.
ಎಲ್ಲಾರು ತೆಗಿಲಿ.
ಏ ಏನ್ ಆಟ ಆಡ್ತಾವ ಮಂಗ್ಯನ್.
ಯಾವ ಬಂದಿಲ್ಲ.
ಹಾ, ನಾ ಬಿಡ್ತೇನೆ, ತೆಗಿತೇನೆ.
ಮುಚ್ಚಕ್ಕ ಇನ್ನೊಂದ್ಸಲ.
ಏ ಇಲ್ಲ, ಹುಡುಕ್ ತಗೋ, ಡಬ್ಬ ಹೊಡೋದು. ಏ, ಬೇರೆದವ್ರು ಹುಡುಕು.
ನೀನ ಚೋರ ನೋಡ.
ಮುಗೀತ. ಏ, ಮುಗೀತ್ಲಾ?
ನಾನ ಚೋರ.
ಏ, ಹೋಗ್ಲೆ.
ನಾನ ಚೋರ.
ಏ, ಕೆಳತ್ ಕುಣಿಬ್ಯಾಡ್ಲೆ. ಏ,
ಅಕ್ಕ, ನಾ ಚೋರಕ್ಕ.
ಓಕೆ, ಸಾಕು. ನಾಳೆ ಕಂಟಿನ್ಯೂ ಮಾಡೋಣ.
ಕಂಟಿನ್ಯೂ ಮಾಡಕ್ಕ ಇನ್ನೊಂದು ಸ್ವಲ್ಪ.
ನಾಳೆ ಮಾಡೋಲ್ಲ.
ಇವತ್ತು ಸ್ವಲ್ಪ.
ಸಾಕು.
ಕಣ್ಣ ಮುಚ್ಚೆ ಒಂದು ಆಟ ಐತೆ ಕಾಡೋನು.
ಇನ್ನೊಂದು ಸ್ವಲ್ಪ ಅಕ್ಕ, ಸ್ವಲ್ಪ.
ಯಾವ್ದು?
ಕಣ್ಣ ಮುಚ್ಚ ಗಾಡೆ ಗುಡಿ,
ಕಟ್ಟೋದಕ್ಕ.
ಹಾಂ
ಕಣ್ಣ ಮುಚ್ಚೆ ಗಾಡೆ ಗುಡಿ,
ಹಾ, ಮೂರ್ ಸುತ್ತ ಸುತ್ತೋದಕ್ಕ ಅವ್ರಗ,
ಹಾಂ,
ಕಣ್ಣ ಮುಚ್ಚೆ ಗಾಡೆ ಗುಡಿ.
ಬಿಡೋದಕ್ಕ ಅವ್ರಗ. ನಮಗ್ ಮುಟ್ಟಿದಂದ್ರೆ ನಾವು ಅಕ್ಕ, ಇವತ್ತು ಇವತ್ತು ಸ್ವಲ್ಪ ಸ್ವಲ್ಪ ಏನಾರ.
ಅದು ನಾಳೆ ಆಟಾಡೋಣ. ಹಾಂ, ನಾಳೆ ಆಟಾಡೋಣ. ಓಕೆ, ಬಾಯ್ ಎಲ್ರಿಗೂ.
ಬಾಯ್.
ಬಾಯ್.